ಏನು ಯಾಕೆ
ಅಲ್ಲ, ನನಗೆ ಈಗದ ನೀವು ಅಭ್ಯರ್ಥಿಗಳ ಆಯ್ಕೆಗಳನ್ನು ನೋಡಿದರೆ, ಅದು ನೀವು ಲೋಕಸಭೆ ಅಭ್ಯರ್ಥಿ ಆಯ್ಕೆಗಳನ್ನು ನೋಡಿದರೆ, ಈಗ ವಿಧಾನ ಪರಿಷತ್ ಆಯ್ಕೆ ನೋಡಿದರೆ, ಪಕ್ಷದಲ್ಲಿ ಕೆಲಸ ಮಾಡಿದವರಿಗೆ, ಪಕ್ಷದಲ್ಲಿ ದುಡಿದವರಿಗೆ ಅಥವಾ ಕಾರ್ಯಕರ್ತರ ಅಭಿಪ್ರಾಯ ಇದ್ದವರಿಗೆ ಸಿಗ್ತಾ ಇದೆಯಾ ಅಂತ ಪಕ್ಷದ ನಾಯಕರ ಆತ್ಮವಿಮರ್ಶೆ ಮಾಡಿಕೊಳ್ಳಿ. ನಾನು ಪಕ್ಷದಲ್ಲಿ ಜಿಲ್ಲಾಧ್ಯಕ್ಷ ಆಗಿದ್ದವನು, ಯುವ ಮೋರ್ಚಾ ಅಧ್ಯಕ್ಷ ಅವನು, ಪಕ್ಷದಲ್ಲಿ ಜಿಲ್ಲೆಯಲ್ಲಿ ಪ್ರಮುಖವಾದಂಥ ಜವಾಬ್ದಾರಿ ವಹಿಸಿಕೊಂಡು ವಿ ಎಸ್ ಆಚಾರ್ಯ ಆದಂಥ ಕಾಲದಲ್ಲಿ. ಆಗ ಹೇಗಿತ್ತು ಕೇಳಿದರೆ, ನಿಮಗೊಂದು ವಿಧಾನಸಭಾ ಸದಸ್ಯ ಆಗಬೇಕಾದ್ರೆ ಬೂತ್ ಮಟ್ಟದಿಂದ ಕೇಳ್ತಾ ಇದ್ರು, ಯಾವುದು ಯಾರೇ ಆಗ್ಬೋದು ಅಂತ.
ಯಾರ
ಅಲ್ಲಿಂದ ಕ್ಷೇತ್ರದಲ್ಲಿ ಚರ್ಚೆ ಆಗಿ, ಕ್ಷೇತ್ರದಲ್ಲಿ ಒಂದು ಹೆಸರು ಎರಡು ಹೆಸರು ಇದ್ದರೆ ಜಿಲ್ಲೆ ಹೋಗಿ ಜಿಲ್ಲೆಯಲ್ಲಿ ಚರ್ಚೆ ಆಗಿ, ವಿಭಾಗದಲ್ಲಿ ಚರ್ಚೆ ಆಗಿ ಜಿಲ್ಲೆಯಿಂದ ಒಂದು ಹೆಸರು ಹೋಗ್ತಿತ್ತು. ಈಗ ಆ ಪರಿಸ್ಥಿತಿ ಇದೆಯಾ? ಈಗ ಮೊನ್ನೆ ಎಲ್ಲರ ಹತ್ರ ವಿಧಾನಸಭೆ ಸಂದರ್ಭದಲ್ಲಿ ವೋಟಿಂಗ್ ಅಂತ ಕೇಳಿದ್ರು. ನಾನು ಒಂದು ಕ್ಷೇತ್ರಕ್ಕೆ ವೋಟಿಂಗಿಗೆ ಹೋಗಿದ್ದೆ. ವೋಟಿಂಗ್ ಇದೇ ಮಾಡಲಿಲ್ಲ, ಅದು ಗಣ ಅಲ್ಲ ಗಣ ಲೆಕ್ಕವೇ ಮಾಡಿದರೆ ಗಣನೆಯಲ್ಲಿ ತಗೊಳ್ಳು.
ಗಣನೆ.
ಇದೆಲ್ಲ I washing ಕೆಲಸಗಳೇ ಆಗ್ತಾ ಇದೆ. ಮತ್ತು ಯಾವುದೇ ಲೋಕಸಭೆ ಅಭ್ಯರ್ಥಿಗಳು ಈ ಸರ್ತಿಯ ಆಯ್ಕೆಗಳು ಇದೆಲ್ಲ ನಾವು ಮೋದಿ ಅಂತ ಕೆಲಸ ಮಾಡ್ತೇವೆ, ಆದರೆ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಕಾರ್ಯಕರ್ತರಿಗೆ ಸಮಾಧಾನ ಇಲ್ಲ. ನಿಮ್ಗೆ ನೋಡು, ಮತ್ತೆ ಈಗ ಪದವೀಧರ ಚ ಆಯ್ಕೆಯು ನೋಡುವಾಗ ಯಾರೋ ಹಿರಿಯ ಕಾರ್ಯಕರ್ತರನ್ನು ಬಿಟ್ಟು ಇತ್ತೀಚೆಗೆ ಬಂದವರನ್ನ ಏನೋ ಚಮಚಾಗಿರಿ ಮಾಡುವವರಿಗೆಲ್ಲ ಅಭ್ಯರ್ಥಿತನ ಕೊಡ್ತಾ ಇದ್ದಾರೆ. ಯಾರು ಪ್ರಾಮಾಣಿಕವಾಗಿ ಕಾರ್ಯಕರ್ತರು ಜನರು ಅಂತ ಕೆಲಸ ಮಾಡ್ತಾರೆ. ಈಗ ನಾನು ಉದಾಹರಣೆ, ನಾನು ಯಾರೋ ಕ ನಾಯಕರುಗಳ ಬ ಮನೆ ಬಾಗಿಲಿಗೆ ಹೋಗುವ ಸ್ವಭಾವದವನಲ್ಲ. ನಾನು ಕಾರ್ಯಕರ್ತರು ಜನರೊಟ್ಟಿಗಿರುವವನು. ನನಗೆಲ್ಲ ಸತ್ಯ ಟಿಕೆಟ್ ನಿರಾಕರಿಸ್ತದೆ, ಯಾಕೆಂದ್ರೆ ನಾನು ಚಮಚಾಗಿರಿ ಮಾಡಲ್ಲ, ಅದಕ್ಕೆ ನಂಗೆ ಸಿಗ್ತಾ ಇಲ್ಲ, ನನಗಂಥದ್ದು ಬೇಡ. ಸೊ ಅದು ನನ್ನ ಮನಸ್ಸಲ್ಲಿ ಬಂದಂತ ನಾನು ಹೇಳಿದೆ. ನಾನು ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಸ್ಪರ್ಧಿಸ್ತಿರುವಂಥ ಪೂರ್ವ ತಯಾರಿಯಾಗಿ ಚುನಾವಣಾ ಕಚೇರಿಯನ್ನು ನಮ್ಮ ಜನಸಂಘದ ಕಾಲದಿಂದ ಪಕ್ಷ ಕಟ್ಟಿದ ಎಲ್ಲ ಹಿರಿಯರು ಸೇರಿಕೊಂಡು ಅವರಿಂದ ಉದ್ಘಾಟನೆ, ನನ್ನ ತಾಯಿಯವರು ಮತ್ತು ಎಲ್ಲ ಜನಸಂಘದಿಂದ ಬಿ ಜೆ ಪಿಯನ್ನು ಕಟ್ಟಿದತ್ತ ಪದವೀಧರ ಕ್ಷೇತ್ರದಲ್ಲಿ ಜನಸಂಘದ ಕಾಲದಿಂದ ಪಕ್ಷಕ್ಕೆ ಕೆಲಸ ಮಾಡಿದಂಥ ಹಿರಿಯರ ಮೂಲಕ ದೀಪ ಬೆಳಗಿಸಿ ಭಾರತ್ ಮಾತೆಗೆ ಪುಷ್ಪಾರ್ಚನೆ ಮಾಡಿ ನಾವಿವತ್ತು ಉದ್ಘಾಟನೆ ಮಾಡಿದ್ದೇವೆ. ನಾನೊಂದು ಉದ್ಘಾಟನೆ ಮಾತ್ರ ಮಾಡೋದು ಅಂತ ಯೋಚನೆ ಮಾಡಿದ್ದೆ. ನಿನ್ನೆ ಮನೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮ ಇತ್ತು. ಯಾರೊಬ್ಬರಿಗೂ ಅತಿ ವೇದಿಕೆಯಲ್ಲಿರೋರಿಗೆ ಬಿಟ್ಟರೆ ಬೇರೆ ಯಾರೊಬ್ಬರಿಗೂ ನಾನು ಖುದ್ದಾಗಿ ಫೋನ್ ಮಾಡಲಿಕ್ಕೆ ಆಗಲಿಲ್ಲ, ಯಾರಿಗೂ ಯಾರು ಅನ್ಯತಾ ಭಾವಿಸಬಾರ್ದು. ಆದರೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಐನೂರಕ್ಕಿಂತ ಹೆಚ್ಚು ಜನ ಈ ಕಚೇರಿಯ ಉದ್ಘಾಟನೆಯ ಸಂದರ್ಭಕ್ಕೆ ಬಂದಿದ್ದಾರೆ. ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಇದು ನಾನು ಚುನಾವಣೆಯ ಸ್ಪರ್ಧೆ ಮಾಡ್ತಾ ಇರುವಂಥ ಸ್ಪಷ್ಟ ಸಂಕೇತ, ಚುನಾವಣೆಯ ಕಾರ್ಯಾಲಯವನ್ನು ಮಾಡಿದಂಥ. ಈಗ ನನಗೆ ಹೆಚ್ಚು ಫೋನ್ ಬರ್ತಾ ಇರೋದೇನು ಅಂದರೆ, ನೀವು ವಿಡ್ರಾ ಮಾಡ್ತೀರಂತಲ್ವ, ವಿಡ್ರಾ ಮಾಡ್ತೀರಂತಲ್ಲ, ನಿಲ್ಲೋದಿಲ್ಲ ಅಂತಲ್ಲ. ಅದಕ್ಕೆ ಸ್ಪಷ್ಟ ಸಂದೇಶ, ನಾನು ಚುನಾವಣೆಯನ್ನು ಸ್ಪರ್ಧೆ ಮಾಡ್ತಾ ಇದ್ದೇನೆ ಅಂತ ಹೇಳುವಂಥದ್ದು ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಿದ್ದೇನೆ. ನಾಳೆ ಮೈಸೂರಿನಲ್ಲಿ ನಾನು ಪದವೀಧರ ಕ್ಷೇತ್ರದ ಒಂದು ನಾಮಿನೇಷನನ್ನು ನಾಳೆ ಒಂದು ಗಂಟೆಗೆ, ಒಂದೂವರೆ ಗಂಟೆಗೆ ನಾಳೆ ಪ್ರಾದೇಶಿಕ ಕಚೇರಿಯಲ್ಲಿ ನಾಮಿನೇಷನನ್ನು ಹಾಕ್ ಹಾಕುವನಿದ್ದೇನೆ. ನನ್ನ ಈಗ ನಮ್ಮ ಬರುವಂಥ ಐದು ಜಿಲ್ಲೆಗಳಿಂದ ನಮ್ಮ ಬೆಂಬಲಿಗರು ನಾವು ಇನ್ನೂ ಯೋಚನೆ ಮಾಡದೆ ಅವರಾಗಿ ಬೆಂಬಲ ವ್ಯಕ್ತಪಡಿಸಿ ಅವರಾಗಿ ಇವತ್ತು ಅಲ್ಲಿಗೆ ಬರ್ತಾ ಇದ್ದಾರೆ ನಮ್ಮ ನಾಮಪತ್ರ ಸಲ್ಲಿಸುವಂಥ ಕಾರ್ಯಕ್ರಮಕ್ಕೆ. ನಾನು ಮಾಧ್ಯಮದ ಮೂಲಕ ನನ್ನ ಸ್ನೇಹಿತರಿಗೆ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ನನ್ನ ಅಭಿಮಾನಿಗಳಿಗೆ, ನನ್ನ ಕೆಲಸ ನೋಡಿ ನನ್ನನ್ನು ಮೆಚ್ಚುತ್ತಾ ಇರುವಂಥ ಎಲ್ಲರಿಗೆ ನಾಳೆಯ ನಾಮಪತ್ರ ಸಲ್ಲಿಕೆಯಲ್ಲಿ ನಿಮ್ಮ ಆಶೀರ್ವಾದ ಇರಬೇಕು ಮತ್ತು ಸಮಯ ಇದ್ದವರು ನೀವು ಮೈಸೂರಿಗೆ ಬರಬೇಕು ಅಂತ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ವಿಶೇಷವಾಗಿ ಇವತ್ತು ನಮ್ಮ ಉದ್ಘಾ ಉದ್ಘಾಟನಾ ಸಮಾರಂಭದಲ್ಲಿ ನಾನು ಯಾವುದೇ ಪಕ್ಷ ಇರುವಂಥದ್ದು ಸರಿ, ನಾನು ಯಾವುದೋ ತಪ್ಪು ಮಾಡ್ತಾ ಇಲ್ಲ ಅಂತ ಒಂದು ನನಗೆ ಸಮಾಧಾನ. ನಾನೇ ನನ್ನ ಆತ್ಮಸಾಕ್ಷಿಯಲ್ಲಿ ನಾನು ಇದನ್ನು ಚರ್ಚೆ ಮಾಡಿಕೊಂಡು ನಾನು ಈ ನಿರ್ಧಾರಕ್ಕೆ ಬಂದದ್ದು. ನಾನು ಮಾಡೋದು ಸರಿ ಇದೆ, ನನ್ನ ಆತ್ಮಸಾಕ್ಷಿ ಒಪ್ಕೊಂಡೇ ನಾನು ಮಾಡಿದ್ದು. ಈಗ ಅದಕ್ಕೆ ರುಜುವಾತಾಗಲಿಕ್ಕೆ ಸಂಘ ಜನಸಂಘದಿಂದ ಪಕ್ಷದನ್ನು ಕಟ್ಟಿದಂಥ ಎಲ್ಲ ಹಿರಿಯರು ಇವತ್ತು ಇಲ್ಲಿ ಬರ್ತಾ ಇದ್ದಾರೆ. ನಾಳೆ ಇನ್ನೂ ನಮ್ಮ ನಾಮಿನೇಷನ್ನಲ್ಲಿಯೂ ಜನಸಂಘದಿಂದ ನಮ್ಮ ಪಕ್ಷ ಕಟ್ಟಿದಂಥ ಹಿರಿಯರುಗಳು ನಾಳೆ ನಮಗೆ ಆಚೆ ಆಶೀರ್ವಾದ ಮಾಡಲಿಕ್ಕೆ ಅಲ್ಲಿಯೂ ಬರ್ತಾ ಇದ್ದಾರೆ. ಅವರು ನನಗೆ ಹೇಳಿದ್ದಾರೆ. ಹಾಗಾಗಿ ಇದೊಂದು ನನಗೆ ಸಮಾಧಾನ, ಸಂತೋಷ ತಂದಿದೆ.
ಮೋದಿ ಫೋಟೋ ವಿ ಎಸ್ ಬಿಜೆಪಿ ಕಾರ್ಯಕರ್ತರ ಬೆಂಬಲಿತ ಅಭ್ಯರ್ಥಿ.
ನೋಡಿ, ನಾನು ಸ್ಪಷ್ಟವಾಗಿ ಹೇಳ್ತೇನೆ, ನಾನು ಬಿ ಜೆ ಪಿಯ ಕಾರ್ಯಕರ್ತರ ಧ್ವನಿಯಾಗಿ ನಿಲ್ತಾ ಇದ್ದೇನೆ. ಬಿ ಜೆ ಪಿಯ ಕಾರ್ಯಕರ್ತರ ಬೆಂಬಲಿತ ಅಭ್ಯರ್ಥಿ, ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿ ಅಲ್ಲ. ಬಿ ಜೆ ಪಿ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಅಂತಾದರೆ ನನಗೆ ಪಕ್ಷದಿಂದ ಸೂಚನೆ ಬರಬೇಕು, ಪಕ್ಷದಿಂದ ಆಗಬೇಕು. ಇದು ಪಕ್ಷದಿಂದ ಸೂಚಿತ ಅಭ್ಯರ್ಥಿ ಅಲ್ಲ, ಇದು ಬಿ ಜೆ ಪಿಯ ಪಕ್ಷದ ಕಾರ್ಯಕರ್ತರ ಬೆಂಬಲಿತ ಅಭ್ಯರ್ಥಿ. ನಾನು ನಾಳೆ ನನ್ನ ಅವರಿಗೆ ಮನವೊಲಿಕೆಯಾಗಿ ಕೇಂದ್ರದವರಿಗೆ ನನಗೆ ಸಿಲ್ ನಿಲ್ಲಿ ಅಂತ ಹೇಳಿದ್ರೆ ಕಾರ್ಯಕರ್ತರ ತೆಗಿತೇನೆ, ಆಗ ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿ ಅಂತ ಆಗ್ತದೆ ಅಷ್ಟೇ. ಅದ ನಾನಂತೂ ಕಾರ್ಯಕರ್ತರ ಪರವಾಗಿ ನಿಲ್ತಾ ಇದ್ದೇನೆ. ಮೋದಿಯವರನ್ನು ಯಾಕೆ ಹಾಕಿದ್ದೇನೆ ಅಂದರೆ ನನಗೆ ಆದರ್ಶ. ನಾನು ಮೋದಿಯವರಿಗೆ ನನಗೆ ಅರ್ಹತೆ ಇದೆ ಹಾಕೊಳ್ಳಿಕ್ಕೆ. ಮೋದಿಯವರು ಪ್ರಧಾನಿ ಆಗಲಿಕ್ಕೆ ಮೊನ್ನೆಯವರೆಗೂ ನನ್ನ ಹಗಿರು ಹಗಲಿರುಳು ಶ್ರಮವನ್ನು ಮೊನ್ನೆಯೂ ನಾನು ಮಾಡಿದ್ದೇನೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಭಾರಿಯಾಗಿ ಕೆಲಸ ಮಾಡಿದ್ದೇನೆ. ಇಲ್ಲಿ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೇನೆ. ಪಕ್ಷ ಎಲ್ಲೆಲ್ಲಿ ಹೇಳಿ ಹೋಗಿದ ಲೋಕಸಭಾ ಚುನಾವಣೆಯಲ್ಲಿ ಕೆಲಸ ಮಾಡ್ತೇನೆ ಮೋದಿ ಪ್ರಧಾನಿ ಆಗುವಂಥ ದೃಷ್ಟಿಯಿಂದ. ಹಾಗಾಗಿ ಮೋದಿಯವರು ಪ್ರಧಾನಿಯವರು ಪ್ರಧಾನಿಯವರು ಹಾಗಾಗಿ ಅವರು ನಮಗೆ, ನಾನು ಅವರ ಒಂದು ಅಭಿಮಾನಿಯಾಗಿ ಅವರನ್ನು ಹಾಕೊಂಡಿದ್ದೇನೆ. ಡಾಕ್ಟರ್ ವಿ ಎಸ್ ಆಚಾರ್ಯರು ನನ್ನನ್ನು ರೂಪಿಸಿದವರು, ನನ್ನ ಮಾರ್ಗದರ್ಶಕರು, ನನ್ನ ಬೆಳೆಸಿದವರು. ನನಗೆ ನಾನೊಂದು ಈ ಮಟ್ಟಕ್ಕೆ ಒಂದು ಪ್ರಬುದ್ಧನಾಗಿ ಬೆಳೆದಿರ್ಬೇಕಾದ್ರೆ, ನನ್ನ ನನ್ನನ್ನು ನಾನು ಪ್ರಬುದ್ಧ ಅಂತ ಎಣಿಸ್ಕೊಂಡಿದ್ದೇನೆ, ಜನ ಎಣಿಸ್ಕೊಂಡಿದ್ದಾರೆ ಗೊತ್ತಿಲ್ಲ, ಪ್ರಬುದ್ಧನ ಅಂತ ನಾನು ಎಣಿಸ್ಕೊಂಡಿರ್ಬೇಕಾದ್ರೆ, ಆ ರೀತಿ ನನಗೆ ಅನ್ಸ್ಕೊಂಡಿರ್ಬೇಕಾದ್ರೆ ಡಾಕ್ಟರ್ ವಿ ಎಸ್ ಆಚಾರ್ಯ ಮಾರ್ಗದರ್ಶನ ಇದಕ್ಕೆ ನನಗೆ ತುಂಬ ಇದೆ. ನಾನು ಯಾವತ್ತೂ ಜೀವನದಲ್ಲಿ ಮರೀಲಿಕ್ಕಿಲ್ಲ. ನನ್ನ ತಂದೆಯ ಸ್ಥಾನವನ್ನು ಅವರಿಗೆ ಕೊಟ್ಟಿದ್ದೇನೆ. ಹಾಗಾಗಿ ಅವರ ಫೋಟೋವನ್ನು ನಾನು ಇಟ್ಟುಕೊಂಡು ಚುನಾವಣೆಯನ್ನು ಮಾಡ್ತಾರೆ. ಕರಂಬಳ್ಳಿ ಸಂಜೀವ್ ಶೆಟ್ಟರು ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಜನಸಂಘದಿಂದ ಸ್ಪರ್ಧಿಸಿ ಗೆದ್ದವರು. ಆಗ ಆ, ಎರಡೂ ಈ ಐದು ಜಿಲ್ಲೆಗಳಲ್ಲಿ ಒಂದೇ ಒಂದೇ ಶಾಸಕರು ಗೆಲ್ಲದಿದ್ದಂಥ ದಿನಗಳದ್ದು. ಬಿ ಜೆ ಪಿಯ ಒಂದೇ ಒಂದು ಶಾಸಕರು ಗೆಲ್ಲದಿದ್ದ ಸಂದರ್ಭದಲ್ಲಿ ಶಿಕ್ಷಕರ ಆ, ಕ್ಷೇತ್ರ ಮತ್ತು ನೈಋತ್ಯ ಪದವೀಧರ ಕ್ಷೇತ್ರಗಳು ಗೆಲ್ತಾ ಇತ್ತು. ಮತ್ತು ನನಗೆ ವೈಯಕ್ತಿಕವಾಗಿ ವೃತ್ತಿ ಜೀವನದಲ್ಲಿಯೂ ಮತ್ತು ರಾಜಕೀಯವಾಗಿಯೂ ನನಗೆ ತುಂಬ ಮಾರ್ಗದರ್ಶನ ಮಾಡಿದವರು. ನಾವು ಅವರ ಕೊನೆಯ ಗಳಿಗೆಯಲ್ಲಿ ನಾನು ಶಾಸಕನಾಗಿದ್ದ ಸಂದರ್ಭದಲ್ಲಿ ನಮ್ಮ ನಾಗರಾಜ್ ಶೆಟ್ಟರು ನಮ್ಮದು ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟು ನಾವು ಒಟ್ಟಿಗೆ ನನಗೆ ತುಂಬ ನಿರಂತರವಾಗಿ ಮಾರ್ಗದರ್ಶನ ಮಾಡಿದವರು. ಮತ್ತು ಅವರು ಹಿರಿಯರು, ಪ್ರಚಾರಕರು, ಸಂಘದ ಪ್ರಚಾರಕರಾಗಿ, ಸ- ಸಂಘಟನಾ ಪ್ರಧಾನ ಕಾರ್ಯದರ್ಶಿಯಾಗಿ ತುರ್ತು ಪರಿಸ್ಥಿತಿಯ ಕಾಲದಲ್ಲೆಲ್ಲ ತುಂಬ ಕೆಲಸ ಮಾಡಿದವರು. ಮತ್ತು ಅವರ ಫೋಟೋವನ್ನು ಇಟ್ಟು ಆ, ಆ, ನಾನು ಹೋಗ್ತಾ ಇದ್ದೇನೆ. ಸೊ ಇದಕ್ಕೆ ಎಲ್ಲರ ಆಶೀರ್ವಾದ ನನಗೆ.